ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿಜಯಕುಮಾರ್ ನನಗೆ ಫೋನ್ ಮಾಡ್ತಾರೆ. ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ತೀರ್ಪಾದ ನಂತರ ಮೈಸೂರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಜಾಸ್ತಿ ಜನ ಇದ್ದರೆ ಅನುಕೂಲ ಆಗುತ್ತೆ, ಸೇರ್ಸೋಕ್ಕೆ ವ್ಯವಸ್ಥೆ ಮಾಡಬೇಕಾದ ಸರ್ ಅಂತ. ನಾನು ತಕ್ಷಣ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಫೋನ್ ಮಾಡ್ತೀನಿ, ಮೆಸೇಜ್ ಹಾಕಿ ಎಲ್ರಿಗೂ ಅಂತ. ಮತ್ತು ಕಡಕೋಳ ಪಂಚಾಯಿತಿ ನಂದು ಅತ್ಯಂತ ಆತ್ಮೀಯ ಪಂಚಾಯಿತಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪಂಚಾಯಿತಿ ಸಿಂಧುವಳ್ಳಿ ಮತ್ತು ಕಡಕೋಳ. ಆ ಪಂಚಾಯತಿಗೆ ಹೇಳಿ ವಾದ್ಯ ಗೀದ್ಯ ಎಲ್ಲ ರೆಡಿ ಮಾಡ್ಕೊಂಡು ಸಾಹೇಬರು ಬರ್ತಾರೆ, ಸ್ವಾಗತಿಸಬೇಕು ಅಂತ ಹೇಳ್ತೀನಿ. ಹಾಗಾಗಿ ನಾನು 10 ಗಂಟೆ ಹೋದಾಗ ಎಲ್ಲರೂ ಕೂಡ ಬಂದಿರ್ತಾರೆ. ಆ ನಮ್ಮ ಮುಖಂಡಗಳನ್ನ ಅವರೆಲ್ಲರೂ ಕೂಡ ಮಾತಾಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವರ್ಣಾ ಕ್ಷೇತ್ರದ ಕೆಲವು ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಭಾಸ್ಕರ್ ಅಂತ ಒಬ್ಬ ನಮ್ಮ ಪಕ್ಷದ ಹಿರಿಯ ಸದಸ್ಯರು ಏಕಾಏಕಿಗೆ ಬಂದು ನನ್ನ ಮೇಲೆ, ನಿಮ್ಮಿಂದ ಇದು ಯಾವುದು ಸಿದ್ದರಾಮಯ್ಯ ಕೇಸ್ ಆದವು, ನೀವೇ ಇದಕ್ಕೆ ಕಾರಣ ಅಂತೇಳಿ ನನ್ನ ಮೇಲೆ ಹೇಳಿ ಕ್ರಮ ಮಾಡ್ತಾರೆ. ಆಗ ಪಾಪ ಸಂಬಂಧಪಟ್ಟ ಪೊಲೀಸ್ನವರು, ನಾವು ಆ ಪೊಲೀಸ್ನವ್ರು ಕರೆದು ನನ್ನ ಬನ್ನಿ ಆ ಕಡೆ ಕಳಿಸ್ಬಿಡಿ ನಿಮ್ಮವ್ರನ್ನ ಅಂತ, ನಿಮ್ಮ ಮಾತು ಕೇಳ್ತಾರಂತ. ನಾವು ಹೇಳಿ ಹಿಂಗಾಯ್ತಲ್ಲ ಸರ್, ಸಾರಿ ಸರ್, ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು ಏನು ಮುಖ್ಯಮಂತ್ರಿ ಬರ್ತಾಯಿದ್ರು, ಅದು ನ್ಯೂಸೆನ್ಸ್ ಕ್ರಿಯೇಟ್ ಆಗಬಾರ್ದು ಅಂಥೇಳಿ ನಾನು ಸಭೆಯಿಂದ ಅಲ್ಲಿಂದ ನಡೀತಾ ಹೊರಗಡೆ ಹೋಗ್ತಕ್ಕಂಥ ಕೆಲಸ ಮಾಡಿದೆ. ಆದರೂ ಕೂಡ ಅಲ್ಲಿ 2-3 ಜನ, ವಿಶೇಷವಾಗಿ ನಮ್ಮ ಭಾಸ್ಕರ್ ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ, ಕೊನೆವರೆಗೂ ಕೂಡ ನನ್ನನ್ನು ಒದಗಿ ಬಂದು ಒಡೆಯ ರೀತಿ ಮಾಡಿದ್ದು, ಮತ್ತು ಅವರು ಕೂಡ ಕೆಲವರು ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ದು ಅತ್ಯಂತ ನೋವು ತಂದಿದೆ. ನನ್ನ ನಿರಂತರವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ನನಗೆ ಮಾನಸಿಕ ನೋವು ಕೊಡ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದನ್ನು ನಾನು ಅತ್ಯಂತ ಖಂಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನಗೆ ಮೂಡ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದು ಮಾರ್ಚ್ 1, 2024. ಮಾರ್ಚ್ 1, 2024ರಲ್ಲಿ ನಾನು ಅಧಿಕಾರವನ್ನು ವಹಿಸ್ಕೊಳ್ತೀನಿ. ಅದಾದ ಮೇಲೆ ಮಾರ್ಚ್ 15 ಕೋಡ್ ಆಫ್ ಕಂಡಕ್ಟ್, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಸುಮಾರು 3-4 ತಿಂಗಳು ಏನು ಕೆಲಸ ಮಾಡದಿರ್ತಕ್ಕಂಥ ಪರಿಸ್ಥಿತಿ. ಅಂಥ ಒಂದು ಸಂದರ್ಭದಲ್ಲಿ ನಾನು ಕಚೇರಿಗೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬರೆದು, ಯಾಕೆ ನೀತಿ ಇತ್ತು, ಬರಲಿಕ್ಕೆ ಸಾಧ್ಯ ಇಲ್ಲರೂ ಕೂಡ ಒಂದೊಂದು ಸಾರಿ ಬಂದು ಹೋಗ್ತಿದ್ದಾಗ ಸಾರ್ವಜನಿಕವಾಗಿ ನಮ್ಮ ಮಾನ್ಯ ಸದಸ್ಯರುಗಳು, ವಿಶೇಷವಾಗಿ ಮೂಡ ಪ್ರಾಧಿಕಾರ ಸದಸ್ಯರುಗಳು ಫೋನ್ ಮಾಡಿ ಇಲ್ಲಿ 50-50 ಇರ್ಬೋದು, ಅನ್ಸೆಟಿವ್ ಸೈಟ್ ಇರ್ಬೋದು, ತುಂಡು ಭೂಮಿ ಇರ್ಬೋದು, ಹಳೆ ಡೇಟಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ, ಅದನ್ನು ನೀವು ನೋಟಿಸ್ ಕೊಟ್ಟು ತಡೆ ಹಿಡಿದೆ ಅಂತ ಹೇಳಿದಾಗ ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ. 3ನೇ ತಿಂಗಳು ಕೊಡ್ತೀನಿ, 4ನೇ ತಿಂಗಳು ಕೊಡ್ತೀನಿ. ಮತ್ತು